ಎಲ್ಲರಿಗೂ veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಮೊದಲನೇ ಸೆಮಿಸ್ಟರ್ BBA ವಿದ್ಯಾರ್ಥಿಗಳಿಗಾಗಿ ಅನುಪಮ ನಿರಂಜನ ಅವರು ಬರೆದಿರ್ತಕ್ಕಂತಹ Devare Baralia ಅನ್ನುವಂತಹ ಕಥಾಭಾಗದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೇನೆ ಕಥಾಭಾಗವನ್ನ ಈಗ ಮೂರ್ಲಿ ಕಥಾಭಾಗ ಆಲ್ರೆಡಿ 1, 2 ಮುಗ್ದಿದೆ. ಈಗ ಕಥಾಭಾಗ 3ರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಸ್ನೇಹಿತರು ಮೊದಲನೇ ಸೆಮಿಸ್ಟರ್ BBA ಆಗಿರ್ಬೋದು, ಮೂರನೇ ಸೆಮಿಸ್ಟರ್ BBA ಯಾರಾದ್ರೂ ಇದ್ರೆ ಅವ್ರಿಗೂ ಕೂಡ ನಮ್ಮ ಈ ಒಂದು ಚಾನೆಲ್ ಬಗ್ಗೆ ಮಾಹಿತಿಯನ್ನ ನೀಡಿ, ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈಗ Devare Baralia ಕಥಾಭಾಗ 3ರ ಬಗ್ಗೆ ಚರ್ಚೆ ಮಾಡೋಣ. ಹಾಗೇನೆ ನಾನು ಮೊದಲನೇ ಕಥಾಭಾಗದಲ್ಲಿ ಯಾರ ವಿಚಾರಗಳು, ಉದಾಹರಣೆಗೆ ಶಾರದಮ್ಮ ನಳಿನಾಳ ವಿಚಾರ ಆಗಿರ್ಬೋದು ಮೊದಲನೇ ಭಾಗದಲ್ಲಿ. ಆನಂತರ ಇಲ್ಲಿ ನಾವು ಎರಡನೇ ಭಾಗದಲ್ಲಿ ಸುಮಂಗಲಮ್ಮ ಮತ್ತೆ ವಿಮಲಾ ಇವರ ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾಕೆಂದ್ರೆ ಯಾರ ಬಗ್ಗೆನಾದ್ರೂ ಕೇಳ್ಬೋದು ನಿಮ್ಗೆ. ಈಗ 6ರಿಂದ 8 ಅಂಕದ ಪ್ರಶ್ನೆಗಳು ಈ ಒಂದು ಕಥಾಭಾಗದಿಂದ ಬರುವಂತ ಸಾಧ್ಯತೆಗಳಿವೆ. ಹಾಗೆ ಪ್ರಶ್ನೆಗಳು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ಮೂರನೇ ಭಾಗವಾಗಿರ್ತಕ್ಕಂತಹ ಈ Devare Baralia ಕಥಾಭಾಗದಲ್ಲಿ ಯಾವ ರೀತಿ ಪ್ರಶ್ನೆ ಬರ್ಬೋದು ಅಥವಾ ಯಾರ ಬಗ್ಗೆ ಮೂರನೇ ಭಾಗದಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೀನಿ ನೋಡಿ. ನಾಗರತ್ನ ಅಂತಕ್ಕಂತಹ ಬರುವ ಪಾತ್ರ, ಆ ಪಾತ್ರದಲ್ಲಿ ಇರ್ತಕ್ಕಂತಹ ಕನಸಿನ ತಾತ್ಪರ್ಯ ಅಂತಕ್ಕಂಥದ್ದು ನೋಡಿ. ಹೋದ್ಸತಿ ಎಲ್ಲ ಕೇಳಿದರೆ ಇಲ್ಲಿ ಎಲ್ಲೋ ಒಂದ್ ಕಡೆ ನಾಗರತ್ನಾಳ ಒಂದು ಕನಸಿನ ತಾತ್ಪರ್ಯದ ಬಗ್ಗೆ ಇಲ್ಲಿ ಕವಿ ಇಲ್ಲಿ ಹೇಳಿದ್ರು. ಹಾಗೇನೆ ಇಲ್ಲಿ ಪ್ರಶ್ನೆನೂ ಕೂಡ ಬಂದಿತ್ತು. ವಿಶ್ವವಿದ್ಯಾನಿಲಯ ಪ್ರಶ್ನೆ ಪತ್ರಿಕೆಯಲ್ಲಿ ಈ ರೀತಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಯಾವ ರೀತಿ ಅಂತಂದ್ರೆ, ನಾಗರತ್ನಾಳ ಕನಸಿನ ತಾತ್ಪರ್ಯವನ್ನ ಬರೆಯಿರಿ ಅಥವಾ ತಿಳಿಸಿರಿ ಅಥವಾ ವಿಶ್ಲೇಷಿಸಿ, ವಿವರಿಸಿ, ಯಾವ ತರ ಬೇಕಾದ್ರೂ ಪ್ರಶ್ನೆ ಬರ್ಬೋದು. ನೋಡಿ, ನಾಗರತ್ನ ಅಂತಹ ಈ ಒಂದು ಪ್ರಶ್ನೆ ಬಂದ್ರೆ, ಅವಳ ಕನಸಿನ ತಾತ್ಪರ್ಯ ಬಗ್ಗೆ ಬಂದ್ರೆ, ಅಥವಾ ಅವಳು ಯಾವ ರೀತಿ ಕನಸನ್ನ ಕಾಣ್ತಾ ಇದ್ಲು, ಅಥವಾ ಅವಳ ಕನಸಿನ ವಿಚಾರಗಳೇನು, ಅವಳು ವಾಸ್ತವದಲ್ಲಿ ಹೇಗಿತ್ತು, ಅಥವಾ ಕನಸಿನಲ್ಲಿ ಯಾವ ರೀತಿ ಕನಸನ್ನ ಕಂಡ್ಲು, ಅಥವಾ ಕನಸಿನಲ್ಲಿ ಕಂಡಂತಹ ದೇವರು ಬನ್ನ, ಈ ವಿಚಾರವನ್ನ ನಾವಿಲ್ಲಿ ನೋಡೋಣ. ಹಾಗಾದ್ರೆ ಮೊದಲಿಗೆ ನಾವು ಆಲ್ರೆಡಿ ನಾನು ಎಲ್ಲಾ ಭಾಗದಲ್ಲೂ ನಾನು ಆಶಯವನ್ನ ಹೇಳಿದ್ದೀನಿ. ಹಾಗೇನೆ ಇಲ್ಲಿ ಪಾತ್ರ ಪರಿಚಯವನ್ನ ಇವತ್ತಿನ ತರಗತಿಯಲ್ಲಿ ಬಹು ಮುಖ್ಯವಾಗಿರ್ತಕ್ಕಂತಹ ಪಾತ್ರಗಳು ಯಾವ್ದಾದಪ್ಪ ಅಂದ್ರೆ ನಾಗರತ್ನ ಹಾಗೇನೆ ಸುಂದರಿ, ಈ ಎರಡೂ ಪಾತ್ರಗಳ ಬಗ್ಗೆ ಇವತ್ತಿನ ಬಹುಮುಖ್ಯವಾಗಿ ನಾಗರತ್ನ ಅಂತಕ್ಕಂತಹ ಒಂದು ಪಾತ್ರ ಮುಖ್ಯ. ಅವಳ ಕನಸಿನ ತಾತ್ಪರ್ಯದ ಬಗ್ಗೆ ನಾನು ಇವತ್ತಿನ ತರಗತಿಯಲ್ಲಿ ತಿಳಿಸ್ತಾ ಹೋಗ್ತೀನಿ.
ನೋಡಿ ವಿದ್ಯಾರ್ಥಿಗಳೇ, ಈಗ ನಾವು ಗಮನಿಸೋಣ. ನಾಗರತ್ನ ಏನ್ ಮಾಡಿದಾಳೆ? ಕಣ್ಣುಜ್ಜುತ್ತಾ ಎದ್ದು ಕುಳಿತಾಗ ಎದುರಿಗೆ ಬಾಡಿ ಬಿದ್ದ ಸಂಪಿಗೆಯ ದಂಡೆಯನ್ನ ನೋಡಿ ಮುಗುಳ್ನಕ್ಕಳು ನಾಗರತ್ನ. ಅವಳು ಕಣ್ಬಿಟ್ಟು ನೋಡ್ತಾ ಇದ್ದಾಳೆ. ಅವಳ ಎದುರಿಗೆ ಸಂಪಿಗೆಯ ದಂಡೆ ಅಂದ್ರೆ ಒಂದು ಹೂವಿನ ಹಾರ ಅಲ್ಲಿ ಇದೆ. ಹಾಗೇನೆ ಹಿಂದಿನ ಸವಿನೆನಪೊಂದು ತಲೆಯಲ್ಲಿ ಮಿಂಚಿತು. ಅವಳ ತಲೆಯಲ್ಲಿ ಯಾವುದೋ ಒಂದು ಸವಿನೆನಪು. ಹಾಗೇನೆ ಆ ಸಂಪಿಗೆಯ ದಂಡೆಯೊಂದಿಗೆ ಇಲ್ಲಿ ಹೆಣೆದುಕೊಂಡಿದ್ದ ಸಿಹಿಯ ಆದಂತಹ ನೆನವು ಅಥವಾ ಕನಸು, ಯಾವುದೋ ಒಂದು ಕನಸಿನ ಲೋಕದಲ್ಲಿ ಇದ್ದಂತಹ ನಾಗರತ್ನ ಅವಳ ಆ ಇಡೀ ಬದುಕನ್ನ ತನ್ನ ಕನಸಿನಲ್ಲಿ ಯಾವ ರೀತಿ ಕಟ್ಕೊಳ್ತಾ ಇದ್ಲು, ಅಥವಾ ತನ್ನನ್ನ ನೋಡೋಕೆ ಬಂದಿರತಕ್ಕಂತಹ ವರ ಹೇಗಿದ್ದ, ಅಥವಾ ಹೇಗಿದ್ದ, ನಿಜವಾಗ್ಲೂ ಅವನೇ ದೇವರು ಅನ್ನೋ ರೀತಿಯಲ್ಲಿ ಇವಳು ಯಾವ ರೀತಿ ಕಲ್ಪನೆಯನ್ನ ಮಾಡ್ಕೊಂಡಿದ್ಲು, ಇದೆಲ್ಲ ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ. ಹಾಗಾದ್ರೆ ನೋಡಿ, ಆ ಒಂದು ಕಡೆ ಅವಳು ಕನಸನ್ನ ಕಾಣ್ತಾ ಇದ್ದಾಳೆ. ಯಾರಪ್ಪ ಅಂತಂದ್ರೆ ನಾಗರತ್ನ. ಹೌದು, ಅವಳು ಅವಳನ್ನ ನೋಡಲೆಂದು ಅವರು ಬಂದಿದ್ದ ದಿನ, ಅವಳನ್ನ ನೋಡೋದಕ್ಕೆ ಅವರು ಬಂದಿರ್ತಕ್ಕಂಥ ದಿನ. ಆದ್ರೆ ನಾಗರತ್ನ ಇಲ್ಲಿ ಮುಡಿದಿದ್ದು ಸಂಪಿಗೆಯ ದಂಡೆ. ಅವಳು ಮುಡಿದಿರ್ತಕ್ಕಂಥದ್ದು ಸಂಪಿಗೆಯ ಹೂವನ್ನ ಮುಡ್ಕೊಂಡಿದ್ಲು ಅಂತಕ್ಕಂಥದ್ದು. ಹಾಗಾದ್ರೆ ಅವಳ ಕೆನ್ನೆ ಕೆಂಪೇರಿ ಬಿಸಿಯಾಗಿತ್ತು. ಯಾರ ಕೆನ್ನೆ? ನಾಗರತ್ನಾಳ ಕೆನ್ನೆ ಕೆಂಪೇರಿ ಬಿಸಿಯಾಗಿತ್ತು. ಹಾಗೇನೆ ಯಾರಾದರೂ ತನ್ನ ಮುಖ ನೋಡಿದರೇನೋ ಎಂದು ಬೆದರಿ ನಾಗರತ್ನ ಕೋಣೆಗೆಯ ಸುತ್ತ ಕಣ್ಣಾಡಿಸುವಳು. ಯಾರಾದರೂ ನನ್ನ ನೋಡ್ತಾರೇನೋ ಹಾಗೆ ಹೀಗೇನೋ ಅಂತ ಎದರಿ ಅವಳು ಏನ್ ಮಾಡ್ತಾ ಇದ್ಲಪ್ಪ ಅಂದ್ರೆ ಕೋಣೆಯ ಸುತ್ತ ಕಣ್ಣಾಡಿಸ್ತಾ ಇದ್ಲು. ಕೋಣೆಯ ಬಾಗಿಲು ತೆರೆಯುತ್ತಾ ಹೊರಗಡೆ ಅವಳು ಏನ್ ಮಾಡ್ತಾ ಇದ್ಲಪ್ಪ ಅಂದ್ರೆ ಹಲವಾರು ಹೆಂಗಸರು ಏನೇನೋ ಮಾತಾಡ್ಕೊಳ್ತಾ ಇದ್ರು. ಹಾಗೇನೆ ಕನ್ನಡಿಯ ಮುಂದೆ ನಿಂತು ನಾಗರತ್ನ ಏನ್ ಮಾಡ್ತಾ ಇದ್ರೆ ಅಲಂಕಾರವನ್ನ ಮಾಡ್ಕೊಳ್ತಾ ಇದ್ದಾಳೆ. ಹಾಗೇನೆ ಅಲಂಕಾರವನ್ನ ಮಾಡ್ಕೊಂಡು ಈಗ ವರನನ್ನ ಎದುರುಗೊಳ್ಳಬೇಕು ಅಂದ್ರೆ ವರನನ್ನ ಎಲ್ಲೋ ಒಂದ್ ಕಡೆ ಭೇಟಿ ಮಾಡ್ಬೇಕು ಅನ್ನುವಂತಹ, ಎದುರುಗೊಳ್ಳೋದು ಅಂದ್ರೆ ಮುಖಾಮುಖಿ ಭೇಟಿಯಾಗ್ಬೇಕು ಅಂತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ನಾಳೆ ಮದುವೆಯಾಗುವ ಹೆಣ್ಣು ನಾಗರತ್ನ ಅಂತ ಹೇಳ್ದಂತ ಸಂದರ್ಭದಲ್ಲಿ ಅವಳೆಲ್ಲೋ ಒಂದ್ ಕಡೆ ನಾಚಿ ನೀರಾಗ್ತಾ ಇರ್ತಕ್ಕಂಥದನ್ನ, ಹಾಗೇನೆ ಬೆಳಗ್ಗೆ ಎದ್ದು ಶಾಸ್ತ್ರಗಳಿಗೆ ನೀನು ಕುತ್ಕೋಬೇಕು ಅಂತಕ್ಕಂಥದ್ದು, ಈ ಎಲ್ಲವೂ ಕೂಡ ಅಲ್ಲಿರ್ತಕ್ಕಂತಹ ಇಲ್ಲಿ ನೆರೆದಿರ್ತಕ್ಕಂತಹ ವ್ಯಕ್ತಿಗಳು ಮಾತನಾಡ್ತಾ ಇದ್ದಾರೆ. ಕೊನೆಗೆ ಅಲ್ಲಿ ಓಲಗದ ಸದ್ದು ಮೊದಲಾಗಿ ಸುಂದರಿ ಒಳಗೆ ಬಂದಳು.
ಬಂದು ಇವತ್ತು ನಿನ್ಗೆ ನಾನು ಜಡೆ ಹಾಕುವೆ ಎಂದು ಸುಂದರಿ ಅವಳಿಗೆ ನಾಗರತ್ನಾಳಿಗೆ ಜಡೆ ಹಾಕ್ತಕ್ಕಂಥದ್ದು. ಹಾಗನೇ ಸುಂದರಿ ಈ ಪ್ರೇಮಳ ಸ್ವರದಲ್ಲಿ ಹೇಳಿದಳು. ಓಲಗದ ಸದ್ದು ಜೋರಾಯ್ತಾಯ್ತು. ಹಾಗೇನೆ ಹೊರಗಡೆ ಎಲ್ಲೋ ಒಂದು ಮೆರವಣಿಗೆ. ಸುಂದರಿ ಅವಳ ಕೈ ಇಲ್ಲಿ ಜಿಗುಟಿದ್ದಳು. ನೋಡು, ಹೊರಗಡೆ ಯಾವುದೋ ಒಂದು ಮೆರವಣಿಗೆ. ಓ, ನಿನ್ನ ಗಂಡನನ್ನ ಕರ್ಕೊಂಡ್ ಬರೋದಕ್ಕೆ ಹೊರಟಿದ್ದಾರೆ ನೋಡೆ. ಏನ್ ಹೇಳ್ತಾ ಇದ್ದಾರೆ? ಹೊರಗಡೆ ಮೆರವಣಿಗೆ ನಡುವ, ಓಹೋ, ಹಾಗಾದ್ರೆ ನಿನ್ನ ಗಂಡನನ್ನ ಕರ್ಕೊಂಬರಕ್ ಹೊರಟಿದ್ದಾರೆ ನೋಡು ಅಂತ ಸುಂದರಿ ನಾಗರತ್ನಾಳಿಗೆ ಹೇಳ್ತಾ ಇರ್ತಕ್ಕಂಥ ವಿಚಾರವನ್ನ ನಾವು ನೋಡ್ತಾ ಇದೀವಿ. ಹಾಗೇನೆ ಇನ್ನೊಂದ್ ಕಡೆ ನಾಗರತ್ನ ನಾಚಿ ಇಲ್ಲಿ ಎಲ್ಲೋ ಒಂದ್ ಕಡೆ ಮುದ್ದೆ ಹಾಕ್ತಾ ಇರ್ತಕ್ಕಂಥದ್ದು. ಇಲ್ಲಿ ನಾಗರತ್ನ ಕನ್ನಡಿಯ ಮುಂದೆ ಕುಳಿತು ಸುಂದರಿ ಓರಣವಾಗಿ ತಲೆ ಬಾಚತೊಡಗಿದಳು. ನಾಗರತ್ನ ಏನ್ ಮಾಡಿದಾಳೆ? ಕನ್ನಡಿ ಮುಂದೆ ಕುತ್ಕೊಂಡಿದ್ದಾಳೆ. ಇದೆಲ್ಲವೂ ಕೂಡ ಕನಸಿನಲ್ಲಿ ನಡೀತಾ ಇರ್ತಕ್ಕಂತಹದ್ದು. ಹಾಗಾದ್ರೆ ಇದು ಆ ಕುಳಿತಿದ್ದ ಸುಂದರಿ ಅವಳಿಗೆ ತಲೆಯನ್ನ ಬಾಚ್ತಾ ಇರ್ತಕ್ಕಂಥದ್ದು, ಅಲಂಕಾರವನ್ನ ಮಾಡ್ತಾ ಇದ್ದಾಳೆ. ಹಾಗೆ ನಾಚಬಾರದು ತಾಯಿ, ಗಂಡ ಎಂದರೆ ದೇವರಿದ್ದ ಹಾಗೆ ಅಂತ ಅವ್ರ ತಾಯಿ ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ತಲೆ ಬಾಚಿ ಸಂಪಿಗೆಯ ದಂಡೆಯನ್ನ ಮುಡಿಸಿದರು. ಯಾರಿಗೆ? ನಾಗರತ್ನಾಳಿಗೆ ತಲೆಯನ್ನ ಬಾಚಿ ಸಂಪಿಗೆಯ ಒಂದು ದಂಡೆಯನ್ನ, ಹೂವಿನ ಹಾರವನ್ನ ಅಥವಾ ಹೂವನ್ನ ಮುಡಿಸಿದ್ದಾರೆ. ಹಾಗೇನೆ ತಾಯಿ ಇಲ್ಲಿ ಕಲಬತ್ತಿನ ಒಂದು ಸೀರೆಯನ್ನ ಉಡಿಸಿ ಮೈ ತುಂಬಾ ಒಡವೆಯನ್ನ ಹಾಕಿದ್ದಾರೆ. ಯಾಕೆಂದ್ರೆ ಮಗಳಿಗೆ ಎಲ್ಲ ಇಲ್ಲಿ ಯಾವ ರೀತಿ ಈ ವಧುವನ್ನ ಅಲಂಕಾರ ಮಾಡಬೇಕು ಆ ರೀತಿ ಮಾಡಿದ್ದಾರೆ. ಅವಳ ಹೃದಯ ನಡುಗುತ್ತಲೇ ಇತ್ತು, ಭಯದಿಂದಲ್ಲ, ಕಾತರದಿಂದ, ಕುತೂಹಲದಿಂದ, ಸಂತೋಷದಿಂದ ಮೆಲ್ಲ ಮೆಲ್ಲನೆ ಹೆಜ್ಜೆ ಇಟ್ಟಿದೆ. ಯಾಕೆಂದ್ರೆ ವರನನ್ನ ನೋಡ್ಬೇಕು ಅನ್ನೋ ಒಂದು ಕುತೂಹಲ ಒಂದ್ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಅವಳ ಆಸೆ ಆಗಿರ್ಬೋದು, ಇನ್ನೊಂದ್ ಕಡೆ ಅವಳಿಗೆ ಒಂದ್ ರೀತಿಯಲ್ಲಿ ಸಂತೋಷ, ಹೇಗಿರ್ತಾನೋ ಏನೋ ಅವನನ್ನ ನಾನ್ ನೋಡ್ಬೇಕು ಅಂತಕ್ಕಂಥ ಒಂದು ಆಸೆ. ಹಾಗೇನೆ ಅವರ ತಂದೆ ಮತ್ತಿತರರು ಕೋಣೆಯೊಳಗೆ ಕಾಲಿಟ್ಟಾಗ ಯಾವುದೋ ಮಂತ್ರದ ಮೋಡಿ ಹಾಕಿದಂತೆಲ್ಲ ಅವಳು ಅಲ್ಲೇ ನಿಂತಿದ್ದಳು. ಆದ್ರೆ ಒಳಗೆ ಬಾ ತಾಯಿ ಅಂತ ಅವರು ಕರೆದಂತಹ ಸಂದರ್ಭದಲ್ಲಿ ಮೃದು ಸ್ವರದಲ್ಲಿ ಅವಳು ಆ ಒಂದು ಸ್ವರ ಅವಳನ್ನ ಕರೆಯಿತು. ಯಾವುದೋ ಒಂದು ಮೃದು, ತುಂಬಾ ಮೆಲ್ಲನೆ ಒಂದು ಸ್ವರ ಅವಳನ್ನ, ಒಂದು ಧ್ವನಿ ಅವರನ್ನ ಕರೆಯುತ್ತೆ ನಾಗರತ್ನಳನ್ನ. ಅವಳ ಕಾಲಿಟ್ಟೊಡನೆ ಸಂಪಿಗೆಯ ಹೂವಿನ ಸುವಾಸನೆ ಇಡೀ ಕೊಠಡಿಯನ್ನೆಲ್ಲ ಆವರಿಸಿತ್ತು. ಅವರ ಕಣ್ಣು ತುಂಬಾ ಎಲ್ಲ ಒಂದ್ ಕಡೆ ನಾಗರತ್ನಳನ್ನ ನೋಡಿ ನೋಡಿ ದಣಿಯಿತ್ತು. ಬಂದಿದ್ದಂತಹ ವರ, ಆ ವರನ ಕಣ್ಣು ನಾಗರತ್ನನನ್ನ ನೋಡಿ ಎಲ್ಲೋ ಒಂದ್ ಕಡೆ ದಣೀತು ಅಂದ್ರೆ ಸಾಕಾಯ್ತು. ಅಷ್ಟು ಸುಂದರವಾಗಿದ್ಲು ಯಾರಪ್ಪ ಅಂದ್ರೆ ನಾಗರತ್ನ.
ಅವಳನ್ನ ನೋಡುವ ಆಸೆ ಎಲ್ಲ ಒಂದ್ ಕಡೆ, ಇನ್ನೊಂದ್ ಕಡೆ ನಾಗರತ್ನಾಳಿಗೆ ಏನಾಗ್ತಾ ಇದೆ, ಅವರನ್ನ ನೋಡ್ಬೇಕು ಅಂತಕ್ಕಂಥದ್ದು. ಆದ್ರೆ ಇವರು ಅವರನ್ನ ನೋಡ್ಲೇ ಇಲ್ಲ. ಆದ್ರೆ ಒಮ್ಮೆ ಅರ್ಧ ತಲೆ ಎತ್ತಿ ಕಣ್ಣು ಕೆಳಗೆ ಬಿದ್ದವು, ನೋಡಲು ಧೈರ್ಯವಾಗಲಿಲ್ಲ. ಯಾಕೆಂದ್ರೆ ಆಗಿನ ಕಾಲದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಗಂಡನ್ನ ನೋಡೋದಕ್ಕೂ ಕೂಡ ಒಂದ್ ರೀತಿಲಿ ಹೆಣ್ಣು ಮಕ್ಕಳು ನಾಚಿಕೆಯಿಂದ ಅವರು ಎಲ್ಲೋ ಒಂದ್ ಕಡೆ ಒಂದು ಅರ್ಧ ತಲೆ ಎತ್ತಿ ನೋಡ್ತಕ್ಕಂಥದ್ದು, ಈ ತರದ ಒಂದು ಸಂಪ್ರದಾಯಗಳಿದ್ರು. ಹಾಗಾದ್ರೆ ಇವತ್ತೇನ್ ಮಾಡ್ದಿಲ್ಲಿ ನೋಡುವ ಧೈರ್ಯ ಸಾಲದೆ. ಯಾಕೆಂದ್ರೆ ನಾಗರತ್ನಾಳಿಗೆ ಅವರನ್ನ ನೋಡುವಂತಹ ಧೈರ್ಯ ಸಾಕಾಗ್ಲಿಲ್ಲ. ಆದ್ರೂ ಕೂಡ ಅವಳು ಏನ್ ಮಾಡ್ತಾ ಇದ್ದಾಳಪ್ಪ ಅಂದ್ರೆ ಅವರು ಮಾತನಾಡಿದ್ರು. ಅವಳು ಮತ್ತೆ ನೆನಪು ಮಾಡ್ಕೊಡ್ತಾ ಇದ್ದಾಳೆ. ಅವಳು ಏನಪ್ಪಾ ಅಂದ್ರೆ ಅವ್ರು ಮಾತನಾಡಿದ್ರು ಏನಂತ, ಹಾಡು ಬರುತ್ತೆ ಅಲ್ವಾ? ಆಗಿನ ಕಾಲದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಹಾಡು ಬರುತ್ತಾ ಅಥವಾ ನಿಮ್ಗೆ ಇಲ್ಲ ಒಂದ್ ಕಡೆ ನರ್ತನ ಬರುತ್ತಾ, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಹಾಡು ಬರುತ್ತಾ ಅಂತ ಕೇಳಿದ್ದು ನನಗೆ ಇವಾಗ್ಲೂ ಕೂಡ ಇಲ್ಲಿ ನನ್ನನ್ನ ಕಾಡ್ತಾ ಇದೆ. ಆ ಧ್ವನಿ ಎಷ್ಟು ಮಧುರವಾಗಿತ್ತು, ಎಷ್ಟು ಇಂಪಾಗಿತ್ತು, ಅವರು ಇನ್ನೆಷ್ಟು ಚೆನ್ನಾಗಿರ್ಬೋದು ಅಂತ ಅನ್ಕೊಳ್ತಾರೆ. ಅವರ ಕಂಠ ಸುಮಧುರವಾಗಿತ್ತು ಅಂತಕ್ಕಂಥದ್ದು. ಇದೆಲ್ಲ ಆದ ನಂತರ ಹಾಡು ಮುಗಿದ ಮೇಲೆ ಅವರೆಲ್ಲರಿಗೂ ನಮಸ್ಕಾರವನ್ನ ಮಾಡಿ, ಯಾಕೆಂದ್ರೆ ಹಾಡು ಬರುತ್ತಾ ಅಂದ ತಕ್ಷಣ ಇವಳು ಹಾಡನ್ನು ಹಾಡ್ತಾಳೆ. ಆಗ ಇನ್ನೊಂದ್ ಕಡೆ ಧೈರ್ಯವಾಗಲಿಲ್ಲ. ಅವಳ ಬಾಗಿಲನ್ನ ದಾಟಿ ಹೋಗುವಾಗ ಅವರನ್ನ ಒಮ್ಮೆ ನೋಡ್ತಾಳೆ. ಆದ್ರೆ ಅವನು ಕಪ್ಪಾಗಿದ್ದರೂ ಕೂಡ ಸುಂದರವಾಗಿದ್ದರು. ನೋಡಿ, ಅವಳ ದೃಷ್ಟಿಯಲ್ಲಿ ಅವರು ಕಪ್ಪಾಗಿದ್ರು, ಕಪ್ಪೆ ಕಸ್ತೂರಿ ಎನ್ನುವ ಒಂದು ಮನೋಭಾವದಲ್ಲಿ ಅವಳು ಹೇಳ್ತಾ ಇದ್ದಾಳೆ. ಹೇಗಪ್ಪ ಅಂದ್ರೆ ಅವರು ನನ್ನನ್ನು ನೋಡಕ್ ಬಂದಿರತಕ್ಕಂತಹ ವರ ಒಂದ್ ರೀತಿ ಸುಂದರವಾಗಿದ್ರು ಅಂತಕ್ಕಂಥದ್ದು. ಏನು ಆ ಕಣ್ಣಿನ ಯಾವುದೋ ಒಂದು ತೇಜಸ್ಸು. ಹಾಗೇನೆ ನಾಗರತ್ನಳ ಎಲ್ಲ ಒಂದ್ ಕಡೆ ಅಂತರಾತ್ಮ ಹೇಳ್ತಾ ಇತ್ತು, ಅವರು ತುಂಬಾ ಚೆನ್ನಾಗಿದ್ದಾರೆ ಅಂತಕ್ಕಂಥದ್ದು. ಅವರು ನೆನಪಾದಾಗೆಲ್ಲ ನಾಗರತ್ನಾಳಿಗೆ ಏನೋ ಒಂದು ಮಧುರವಾದ ಭಾವನೆ, ಅಂದ್ರೆ ಅವ್ರು ನೆನಪಿಸ್ಕೊಂಡ್ರೆ ಸಾಕು ಇವಳಿಗೆ ಒಂದ್ ರೀತಿಯಲ್ಲಿ ಮಧುರವಾದ ಭಾವನೆ ಅಂತಕ್ಕಂಥದ್ದು, ಅವರೆಲ್ಲ ಪಕ್ಕದಲ್ಲೇ ಇದ್ದಾರೆ ಅನ್ನುವಂತಹ ಒಂದು ಭಾವನೆ ಮೂಡ್ತಾ ಇತ್ತು. ಹೀಗೆ ದಿನ ಕಳೆದಂತೆ ನಾವಿಬ್ಬರು ಒಂದಾಗುವ ದಿನ ಇಲ್ಲಿ ಹತ್ತಿರ ಬಂದಿತ್ತು. ಅವರು ಏನಂದ್ರೆ ನಾಗರತ್ನ ಮತ್ತೆ ಅವರ ಗಂಡ ಅಂದ್ರೆ ಮದುವೆ ಆಗುವಂತಹ ಹತ್ತಿರ ದಿನಗಳು ಬರ್ತಾ ಇದೆ. ಆದ್ರೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಮ್ಮ ಸದಾ ಹೇಳುತ್ತಿದ್ದರು. ಏನು ಅವ್ರ ತಾಯಿ ನಾಗರತ್ನಾಳ ತಾಯಿ ಏನ್ ಹೇಳ್ತಾ ಇದ್ರಪ್ಪ ಅಂತಂದ್ರೆ, ನಿನ್ನ ಗಂಡ ನಿನ್ನ ಪಾಲಿಗೆ ದೇವರು ಕಣೆ. ನೋಡಿ, ಗಂಡ ಅಂದ್ರೆ ದೇವರು ಇದ್ದ ಹಾಗೆ ಅಂತಕ್ಕಂಥದ್ದು. ನಿನ್ನ ಗಂಡ ನಿನ್ನ ಪಾಲಿಗೆ ದೇವರು ಕಣೆ ಅಂತ. ಹೌದು, ಒಂದು ದಿವಸ ಅವರು ಹಾಕಿದ ಗೆರೆಯನ್ನ ಮೀರಬಾರದು ನೀನು. ನಿನ್ನ ಗಂಡ ಹಾಕಿರ್ತಕ್ಕಂತಹ ಗೆರೆಯನ್ನ ಮೀರಬಾರ್ದು ಯಾವುದೇ ಸಂದರ್ಭದಲ್ಲೂ ಅಂತಕ್ಕಂಥ ಹೇಳಿರ್ತಕ್ಕಂಥ ಮಾತು ಪದೇ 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 ನಾಗರತ್ನಾಳನ್ನ ಎಲ್ಲೋ ಒಂದ್ ಕಡೆ ಕಾಡ್ತಾ ಇತ್ತು ಅಂತಕ್ಕಂಥದ್ದು.
ಆಗ ಮೌನಂ ಸಮ್ಮತಿ ಲಕ್ಷಣಂ ಅನ್ನೋ ರೀತಿಯಲ್ಲಿ ಇವಳು ಮೌನದಿಂದ ಸಮ್ಮತಿಯನ್ನ ಸೂಚಿಸ್ತಾ ಇದ್ಲು ಅಮ್ಮ ಹೇಳಿರ್ತಕ್ಕಂತಹ ಮಾತಿಗೆ. ಏನು ಯೋಚಿಸುತ್ತಿದ್ದೀಯಾ ಎಂದು ಸುಂದರಿ ಹಾಸ್ಯ ಮಾಡಿದರೂ ಕೂಡ ನಾಗರತ್ನ ಯೋಚನಾ ಲೋಕದಿಂದ ಪಕ್ಕನೆ ಕಡಿದು ಬೆದರಿ ನಿಂತಳು. ಏನೋ ಯೋಚನೆ ಮಾಡ್ತಾ ಇರ್ತಾಳೆ ನಿಂತಲ್ಲನೆ ವರನ ಬಗ್ಗೆ. ಆದ್ರೂ ಕೂಡ ಈ ಮಾತು ಕೇಳಿ ತಲೆ ಬಾಚಿಕೊಳ್ಳುತ್ತಿದ್ದ ಹಲವಾರು ಹೆಂಗಸರು ಗಟ್ಟಿಯಾಗಿ ನಕ್ಕು ಬಿಟ್ಟರು. ಆದ್ರೆ ಆ ನಗುವಿನ ಅಲೆಯಲ್ಲಿ ಕೊಠಡಿಯನ್ನ ಅಪ್ಪಳಿಸಿತ್ತು. ಹೀಗೆ ಅಲಂಕಾರ ಮುಗಿಸಿ ಮೇಲೆದ್ದು ಸುಂದರಿ ಕಣ್ಣವೇ ಒಡೆಯದೆ ನಾಗರತ್ನಳನ್ನೇ ನೋಡ್ತಾ ಇದ್ದಾಳೆ. ಅಲಂಕಾರವನ್ನ ಮುಗಿಸಾದ್ಮೇಲೆ ನಾಗರತ್ನಳನ್ನ ಸುಂದರಿ ನೋಡ್ತಾ ಇದ್ದಾಳೆ. ಅವಳ ಮುಖದ ಮೇಲೆ ಮಂದಹಾಸ ಮೂಡಿತ್ತು. ಎಷ್ಟು ಮುದ್ದಾಗಿ ಕಾಣಿಸ್ತೀಯ ಗೊತ್ತಾ ನಾಗು, ಈಗ ನಿಮ್ಮವರು ಇರಬೇಕಿತ್ತು. ನೋಡಿ, ಯಾಕೆಂದ್ರೆ ಇಡೀ ನಾಗರತ್ನಾಳಿಗೆ ಅಲಂಕಾರವನ್ನ ಮಾಡಿರ್ತಕ್ಕಂಥವಳು ಸುಂದರಿ. ಆದ್ರೆ ಅವಳು ಈಗ ನಿಮ್ಮವ್ರು ಇರ್ಬೇಕಿತ್ತು, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆಯಾ ಗೊತ್ತಾ ಅಂತ ಹೀಗೆ ನಾಗರತ್ನ ಮತ್ತೆ ಸುಂದರಿ ಮಾತನಾಡ್ತಾ ಇರ್ತಕ್ಕಂಥದ್ದು. ಇಷ್ಟೆಲ್ಲ ಆದ್ಮೇಲೆ ಅವರೆಲ್ಲ ಹೊರಗೆ ಹೋದಾಗ ನಾಗರತ್ನ ಕನ್ನಡಿಯಲ್ಲಿ ನೋಡಿಕೊಂಡಳು. ಇವರೆಲ್ಲ ಏನ್ ಇಷ್ಟ ಈ ತರ ಹೇಳ್ತಾ ಇದ್ರಲ್ಲ, ನಾನು ಅಷ್ಟೊಂದ್ ಚೆನ್ನಾಗಿ ಕಾಣಿಸ್ತಾ ಇದ್ನ ಅಂತ ಕನ್ನಡಿಯಲ್ಲಿ ನೋಡ್ಕೊಂಡಾಗ ಕಿವಿಯಲ್ಲಿ ಇನ್ನೊಂದ್ ಕಡೆ ಕಿವಿಯಲ್ಲಿ ಓಲಾಡುತ್ತಿದ್ದಂತಹ ಮುತ್ತಿನ ಜುಮುಕಿ ಕೆನ್ನೆಯನ್ನ ಮುತ್ತುಡುತ್ತಿತ್ತು. ನೋಡಿ, ಅದಕ್ಕೆ ಹೆಣ್ಣು ಮಕ್ಕಳಿಗೆ ಎಲ್ಲೋ ಒಂದ್ ಕಡೆ ಒಲಿ ಒಡವೆಗಳ ಆಭರಣವೇ ಎಲ್ಲೋ ಒಂದ್ ಕಡೆ ಸೌಂದರ್ಯಕ್ಕೆ ಇನ್ನೊಂದು ಮೆರುಗನ್ನ ಕೊಡ್ತವೆ ಅನ್ನೋದಕ್ಕೆ ಇದು ಸಾಕ್ಷಿ. ಏನಪ್ಪಾ ಅಂದ್ರೆ ಆ ಮುತ್ತಿನ ಇಲ್ಲಿ ಮುತ್ತು ಕೆಂಪಿನ ಜುಮುಕಿಗಳು ಕೆನ್ನೆಗೆ ಮುತ್ತಿಡ್ತಾ ಇದ್ದು ಅಂತಕ್ಕಂಥದ್ದು. ಕತ್ತಿನಲ್ಲಿ ನಕ್ಷತ್ರ ಮಾಲೆಯಂತೆ ಮಿಂಚುತ್ತಿದ್ದಂತಹ ಅರಳಿನ ನೆಕ್ಲೆಸ್, ಕತ್ತಿನಲ್ಲಿ ನಕ್ಷತ್ರ ಮಾಲೆಯಂತೆ ಅರಳಿನ ನೆಕ್ಲೆಸ್, ಹಾಗೇನೆ ತಲೆಯಲ್ಲಿ ಮುಡಿಸಿದ್ದಂತಹ ದುಂಡು ಮಲ್ಲಿಗೆಯ ಹೂವು ಹಿಂದಿನಿಂದ ಅವಳೊಡನೆ ಕಣ್ಣೆ ಮುಚ್ಚಾಲೆ ಆಡುತ್ತಿತ್ತು. ತಲೆಯಲ್ಲಿ ದುಂಡು ಮಲ್ಲಿಗೆಯ ಹೂವನ್ನ ಮುಡಿಸಿರ್ತಾರೆ. ಆ ಮೊಗ್ಗಿನ ಜಡೆ ಎಲ್ಲೋ ಒಂದ್ ಕಡೆ ಹಿಂದೆ ಮುಂದೆ ಎಲ್ಲೋ ಒಂದ್ ಕಡೆ ಕಣ್ಣೆ ಮುಚ್ಚೆ ಆಡ್ತಾ ಇತ್ತು ಅಂತಕ್ಕಂಥದ್ದು. ಇಷ್ಟೆಲ್ಲ ಅವಳಿಗೆ ಅಲಂಕಾರವನ್ನ ಮಾಡಿ ಆನಂತರ ಅವರನ್ನ ಎದುರುಗೊಳ್ಳಲೆಂದು ಹೋದ ಹೆಂಗಸರು ನಿರಾಶೆಯಿಂದ ಬಂದರು. ಅವರನ್ನ ಎದುರುಗೊಳ್ಬೇಕು, ಅವರನ್ನ ಕರ್ಕೊಬರ್ಬೇಕು ಅಂತ ಹೋದವರು ನಿರಾಸೆಯಿಂದ ಬಂದ್ರು. ಆನಂತರ ರಾತ್ರಿ 9:30 ಗಂಟೆ ಕಾದು ಕಾದು ಬೇಸರ ಆಯಿತು. ಹಾಗೆ ಅಂಗಳದ ವಿಚಾರ ನಾಗರತ್ನ ಮನದ ಮೇಲೆ ನರ್ತಿಸತೊಡಗಿತ್ತು. ಈಗಾಗಲೇ 9:30 ಆಗಿದೆ, ಆದರೂ ಕೂಡ ಅವರು ಬರಲೇ ಇಲ್ಲ ಅಂತಕ್ಕಂತಹ ಒಂದು ಆ ಕನಸಿನ ಲೋಕ ಇವಳನ್ನ ಕಾಡ್ತಾ ಇದೆ. ಆಗನೇ ಇತ್ತ ವಾಲಗದ ಸದ್ದು ಹತ್ತಿರವಾಗಲೇ ಇಲ್ಲ, ಮೆರವಣಿಗೆ ಬರುವ ಸಾಧ್ಯತೆಯೂ ಕಾಣಿಸಲಿಲ್ಲ. ಎದರಿಕೆಯ ಮರೀಚಿಕೆಯಾಗಿ ಇಲ್ಲಿ ಮರೀಚಿಕೆಯಾಗಿ ಎಲ್ಲೋ ಅಣಕಿಸಿ ಹಾಕಿತ್ತು ಇವಳನ್ನ. ಭಯ ಒಂದ್ ಕಡೆ ಅಣಕಿಸ್ತಾ ಇತ್ತು. ಬಸ್ಸಿಗೆ ಎಲ್ಲರೂ ಇಲ್ಲಿ ಏನಾದರೂ ಆಗಿರಬಹುದೇ ಅಥವಾ ಅವರಿಗೆ ಅವಳ ಮುಖ ಬಾಡಿತ್ತು. ಕಣ್ಣಂಚಿನಲ್ಲಿ ಎಲ್ಲೋ ಒಂದ್ ಕಡೆ ನಾಗರತ್ನಾಳ ಕಣ್ಣಂಚಿನಲ್ಲಿ ನೀರಿನ ಅಲ್ಲಿ ನೀರು ಬರುವ ಸಾಧ್ಯತೆಗಳು ಇತ್ತು. ಅಥವಾ ಅಲ್ಲಿ ಎಲ್ಲೋ ಒಂದ್ ಕಡೆ ಅವಳಿಗೆ ದುಃಖ ತಪ್ತಳಾಗಿದ್ದಾಳೆ, ಎಲ್ಲಿ ಬರ್ಲೇ ಇಲ್ವಲ್ಲ ಇನ್ನುವೆ ಅಂತಕ್ಕಂಥದ್ದು. ಯಾರು ನನ್ನ ದೇವರು? ನಿಮಿಷದ ಕಳೆದ ಹಾಗೆ ಹಾಸಿಗೆ ಗೊರಗಿ ಕುಳಿತಳು ನಾಗರತ್ನ. ಹಾಗೆಯೇ ನಿದ್ದೆಯ ಜೋಂಪತ್ತಿತ್ತು. ಅಷ್ಟರಲ್ಲಿ ಸುಂದರವಾದ ಕನಸುಗಳು ಅವರು ಬಂದ ಹಾಗೆ ಜೊತೆ ಜೊತೆಯಲ್ಲಿ ಅಲೆಯುತ್ತಿರುವ ಹಾಗೆ ಅವಳಿಗೆ ಮತ್ತೆ ಇಲ್ಲಿ ಬಂದ ಹಾಗೆ ಅವರು ಮತ್ತೆ ಜೊತೆಯಲ್ಲಿ ಇರುವ ಹಾಗೆ ಕಾಣಿಸಿತ್ತು. ಇದೆಲ್ಲವೂ ನಾಗರತ್ನಾಳ ಕನಸಿನ ಲೋಕ. ಹೊರಗೆ ಬಿಡಿ ಇಲ್ಲಿ ಎಲ್ಲ ಒಂದ್ ಕಡೆ ಬಿಡಿ ಬಡಿ ಕೇಳಿ ಬಂತು. ವರನನ್ನ ಎದುರುಗೊಳ್ಳಲು ಹೋದವರು ವಾಪಸ್ ಬಂದಿದ್ದರು. ಓಲಗದ ಸದ್ದು ಆಡುತ್ತಿರಲಿಲ್ಲ, ಬ್ಯಾಂಡು ನಿಶಬ್ದವಾಗಿತ್ತು. ಇಲ್ಲಿ ವರನನ್ನ ಕರ್ಕೊಂಬರಕ್ ಹೋಗ್ತೀನಿ ಅಂತಕ್ಕಂಥದ್ದು ಯಾವುದೇ ಇಲ್ಲ. ಇಲ್ಲಿ ಓಲಗದ ಶಬ್ದ ಯಾವುದೇ ಶಬ್ದ ಇಲ್ಲ, ಎಲ್ಲ ನಿಶಬ್ದವಾಗಿದೆ. ಆದ್ರೆ ವರನನ್ನ ಎದುರುಗೊಳ್ಳಲು ಹೋದವರು ಯಾರ ಬಸ್ಸು ಬರಲೇ ಇಲ್ಲ. ಏನಾಗಿದೆ ದೇವರಿಗೆ ಗೊತ್ತು, ಏನಾಗಿದೆಯೋ ಅವರು ಬರಲೇ ಇಲ್ಲ ಎಂದು ಯಾರೋ ಉದ್ಗಾರ ತೆಗೆದರು. ಬೆಚ್ಚಿ ನಾಗರತ್ನ ಕಣ್ತೆರೆದಳು. ವಾಸ್ತವತೆ ಸ್ವಪ್ನವನ್ನ ಸುಳ್ಳು ಮಾಡಿತ್ತು. ನೋಡಿ, ಇಲ್ಲಿವರೆಗೂ ಅವಳು ಕಂಡಂತಹ ಸ್ವಪ್ನ ಇದೆಯಲ್ಲ, ಆ ಕನಸಿನ ಲೋಕನೇ ಬೇರೆ, ಇಲ್ಲಿ ವಾಸ್ತವ ಲೋಕವೇ ಬೇರೆ. ಆದ್ರೆ ಇವಳು ಕಲ್ಪನೆ ಮಾಡ್ಕೊಂಡಿರ್ತಕ್ಕಂತಹ ನಾಗರತ್ನ ಕಟ್ಕೊಂಡಿರ್ತಕ್ಕಂಥ ಕನಸು ಇಲ್ಲಿ ಸುಳ್ಳಾಗಿದೆ. ವಾಸ್ತವದಲ್ಲಿ ಆ ಕನಸು ಸುಳ್ಳಾಗಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಅದಕ್ಕೆ ಅವಳ ದೇವರು ಬರಲೇ ಇಲ್ಲ. ನೋಡಿ, ಈ ಮೂರೂ ಕಥಾಭಾಗಗಳಲ್ಲಿಯೂ ಕೂಡ ಅವರವರು ನಿರೀಕ್ಷೆ ಮಾಡಿರ್ತಕ್ಕಂತಹ ದೇವರು ಬರಲೇ ಇಲ್ಲ ಅಂತಕ್ಕಂಥದ್ದು. ಅದಕ್ಕೆ ನೋಡಿ, ಮನುಷ್ಯನ ಬದುಕು ನಿಂತಿರುವುದೇ ನಂಬಿಕೆಯ ಮೇಲೆ. ವರ್ತಮಾನದಲ್ಲಿ ತಾನು ಕಂಡ ಸತ್ಯವನ್ನ ಭವಿಷ್ಯದಲ್ಲಿ ಏನಾಗಬಹುದು ಎಂದು ಚಿಂತಿಸಿದಾಗ ಮಾನವನ ಹೃದಯದಲ್ಲಿ ವೇದನೆ ಹುಟ್ಟುತ್ತದೆ ಎನ್ನುವುದು ಆಶಯದಲ್ಲಿ ನಾವು ಓದಿದ್ದೋ ಆ ಮಾತು ಈ ಮೂರೂ ಭಾಗದ ಕತೆಗಳಿಗೂ ಕೂಡ ಇಲ್ಲಿ ಅನ್ವಯಿಸುವಂಥದ್ದು. ಯಾಕೆಂದ್ರೆ ಮನುಷ್ಯನ ಬದುಕು ನಿಂತಿರೋದೇ ನಂಬಿಕೆಯ ಮೇಲೆ. ಆದ್ರೆ ಆ ವರ್ತಮಾನದಲ್ಲಿ ಕಂಡಂತಹ ಸತ್ಯ ಭವಿಷ್ಯದಲ್ಲಿ ಏನಾಗುತ್ತೋ ಯಾರಿಗೂ ಗೊತ್ತಿರಲ್ಲ. ಹಾಗೇನೆ ಇಲ್ಲಿ ನಾಗರತ್ನಾಳ ಕನಸಿನ ಲೋಕ, ಆ ಕನಸಿನ ಲೋಕದಲ್ಲಿ ಕಲ್ಪನೆ ಮಾಡಿಕೊಂಡಂತಹ ದೇವರು ಬರಲೇ ಇಲ್ಲ.
ಅನ್ನೋದು ಈ Devare Baralia ಕಥಾಭಾಗ 3ರ ವಿಚಾರ. ಇದಿಷ್ಟು ಈ ಒಂದು ಕಥಾಭಾಗ. ನೋಡಿ, ಈ ಕಥಾಭಾಗವನ್ನ ಕೇಳಿದಿರ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಏನ್ ಹೇಳಿದಿನ ಈ ವಿಚಾರ ನಾಗರತ್ನಾಳ ಕನಸಿನ ಲೋಕದ ಬಗ್ಗೆ ಕೇಳಿದ್ರೆ ನೀವು ಪರೀಕ್ಷೆಯಲ್ಲಿ ಬರಿಬೋದು. ಹಾಗೇನೆ ಮತ್ತೊಮ್ಮೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಳಿದಿರಾ, ಕೇಳಾದ್ಮೇಲೂ ಕೂಡ ಒಂದು ಮಾನವೀಯತೆಯ ದೃಷ್ಟಿಯಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಒಂದು 4-5 ಜನ ಕೇಳಿದ್ರೆ ನಾವು ಇಲ್ಲಿ ಎಲ್ಲ ಒಂದ್ ಕಡೆ ಬೇರೆಯವ್ರಿಗೂ ಕೂಡ ಈ ಒಂದು ಜ್ಞಾನ ಅನ್ನೋದು ಅರಿಯುವ ನೀರಿದ್ದಂತೆ ಎಲ್ರಿಗೂ ಕೂಡ ಉಪಯೋಗ ಆಗ್ಲಿ ಅಂತ ಹೇಳ್ತಾ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಎಲ್ರೂ ಸಿಗೋಣ.